Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡನಡ್ಕ. GST ಪಾಲು ಕೊಡಿ ಅಂದ್ರೆ ಕೊಡಲ್ಲ, ಯೋಜನೆಗಳನ್ನ ಕೇಳಿದ್ರೆ ಅದನ್ನೂ ಕೊಡಲ್ಲ, ನಷ್ಟ ಪರಿಹಾರ ಕೇಳಿದ್ರೆ ಅದನ್ನೂ ಕೊಡಲ್ಲ, ಅನುದಾನ ಕೇಳಿದ್ರೂ ಸಿಗಲ್ಲ, ಅಕ್ಕಿ ಕೇಳಿದ್ರೂ ಕೊಡಲ್ಲ. ನಮ್ಮ ಮುಖ್ಯಮಂತ್ರಿಗಳು ಪತ್ರ ಬರೆದು ಭೇಟಿಗೆ ಅವಕಾಶ ಕೇಳಿದ್ರೆ ಅದಕ್ಕೂ ಆಟ ಆಡಿಸ್ತಾರೆ. ಕೊನೆಗೆ ಕರ್ನಾಟಕದವರು ಗಣರಾಜ್ಯೋತ್ಸವದ ಟ್ಯಾಬ್ಲೋ ಕೊಟ್ರೆ ಅದನ್ನೂ ಸ್ವೀಕರಿಸಲ್ಲ. ಹೀಗೆ ಮೋದಿ ಸರ್ಕಾರ ಸತತವಾಗಿ ಕರ್ನಾಟಕವನ್ನ ಕಡೆಗಣಿಸ್ತಲೇ ಬರ್ತಾ ಇದೆ. ನಮ್ಮ ರಾಜ್ಯದ ಮತದಾರರು ಮತ ಹಾಕಿ 25 ಸಂಸದರನ್ನ ಆರಿಸಿ ಕಳುಹಿಸಿ ಮೋದಿಯವರಿಗೆ ಶಕ್ತಿ ತುಂಬಿದ್ದಕ್ಕೆ ಅವರು ಕೊಟ್ಟಿರೋ ಪ್ರತಿಫಲ ಅಂದ್ರೆ ಸಾಲು ಸಾಲು ಅಪಮಾನಗಳು. ಕೇಂದ್ರ ಸರ್ಕಾರದಿಂದ ಕರ್ನಾಟಕ ಹೀಗೆ ಎಷ್ಟು ಅಪಮಾನಗಳನ್ನ ಸಹಿಸ್ಕೊಳ್ಬೇಕು ಹೇಳಿ? ಇವರಿಗೆ ನಮ್ಮ ನೆಲ ಬೇಕು, ಜಲ ಬೇಕು, ನಮ್ಮ ಸಂಪತ್ತು ಬೇಕು, ನಮ್ಮ ದುಡಿಮೆ ಬೇಕು, ನಮ್ಮ ಹಣ ಬೇಕು, ನಮ್ಮ ಶ್ರಮ ಬೇಕು, ನಮ್ಮ ಭರಪೂರ GST ಬೇಕು. ಆದರೆ ನಮ್ಮ ನಾಡಿನ ಟ್ಯಾಬ್ಲೋ ಬೇಡವಂತೆ. ಇದೆಂತಹ ನ್ಯಾಯ? ಈ ಬಾರಿಯ ಗಣರಾಜ್ಯೋತ್ಸವ ಪಥಸಂಚಲನದಲ್ಲಿ ಕರ್ನಾಟಕವನ್ನ ಪ್ರತಿನಿಧಿಸುವ ಸ್ತಬ್ಧ ಚಿತ್ರವನ್ನ ನಿರಾಕರಿಸುವ ಮೂಲಕ ಮೋದಿ ಸರ್ಕಾರ ಮತ್ತೊಮ್ಮೆ ಕರ್ನಾಟಕಕ್ಕೆ ಅವಮಾನ ಮಾಡಿದೆ. ಕರ್ನಾಟಕದಿಂದ ನವಕರ್ನಾಟಕವನ್ನ ಬಿಂಬಿಸುವ 4 ಸ್ತಬ್ಧ ಚಿತ್ರಗಳನ್ನ ಕಳುಹಿಸಿಕೊಡಲಾಗಿತ್ತು. ಅದರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್, ಕಿತ್ತೂರು ರಾಣಿ ಚೆನ್ನಮ್ಮ, ಬ್ರ್ಯಾಂಡ್ ಬೆಂಗಳೂರು ಮತ್ತು ಕರ್ನಾಟಕದ ಪ್ರಾಕೃತಿಕ ಸೌಂದರ್ಯವನ್ನ ಬಿಂಬಿಸುವ 4 ಸ್ತಬ್ಧ ಚಿತ್ರಗಳಿತ್ತು. ಆದರೆ ಈ ಬಾರಿ ಕರ್ನಾಟಕದ ಟ್ಯಾಬ್ಲೋವನ್ನು ಕೇಂದ್ರ ಸರ್ಕಾರ ನಿರಾಕರಿಸಿದೆ. ಈ ಬಾರಿ ಕರ್ನಾಟಕದ ಸ್ತಬ್ಧ ಚಿತ್ರಕ್ಕೆ ಅನುಮತಿ ನಿರಾಕರಿಸಲಾಗಿದೆ. ಸತತ 13 ವರ್ಷಗಳ ಕಾಲ ಕರ್ನಾಟಕದ ಟ್ಯಾಬ್ಲೋಗೆ ಅವಕಾಶ ನೀಡಲಾಗಿದ್ದು, ಈ ಬಾರಿ ಬೇರೆ ಬೇರೆ ರಾಜ್ಯಗಳಿಗೂ ಅವಕಾಶ ನೀಡುವ ಉದ್ದೇಶದಿಂದ ಕರ್ನಾಟಕಕ್ಕೆ ಅನುಮತಿ ನಿರಾಕರಿಸಿರುವುದಾಗಿ ಕೇಂದ್ರ ಸರ್ಕಾರ ಹೇಳಿದೆ ಅಂತ ತಿಳಿದು ಬಂದಿದೆ. ಕೇಂದ್ರದ ಈ ನಿರ್ಧಾರದ ವಿರುದ್ಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕದಲ್ಲಿ Congress ಸರ್ಕಾರ ಅಧಿಕಾರಕ್ಕೆ ಬಂದಿರುವುದಕ್ಕೆ ಟ್ಯಾಬ್ಲೋವನ್ನ ನಿರಾಕರಿಸುವ ಮೂಲಕ ಅಪಮಾನ ಮಾಡಲಾಗಿದೆ ಎಂದು ಅವರು ಹೇಳಿದ್ದಾರೆ. ತೆರಿಗೆ ಪಾಲಿನಲ್ಲಿ ವಂಚನೆ, ಬರ ಪರಿಹಾರದಲ್ಲಿ ಅನ್ಯಾಯ, ಕನ್ನಡಿಗರು ಕಟ್ಟಿರುವ ಬ್ಯಾಂಕು, ಬಂದರು, ವಿಮಾನ ನಿಲ್ದಾಣಗಳ ಮಾರಾಟ, ಹೀಗೆ ಹೆಜ್ಜೆ ಹೆಜ್ಜೆಗೂ ಕರ್ನಾಟಕದ ಮೇಲೆ ಕೇಂದ್ರ ಸರ್ಕಾರ ರಾಜಕೀಯ ದುರುದ್ದೇಶದಿಂದ ಪ್ರಹಾರ ಮಾಡ್ತಿದೆ ಎಂದು ಅವರು ಕಿಡಿಕಾರಿದ್ದಾರೆ. ಇದರ ಜೊತೆಗೆ ಈಗ ಸ್ತಬ್ಧ ಚಿತ್ರ ಪ್ರದರ್ಶನದಲ್ಲಿ ಅವಕಾಶ ನಿರಾಕರಿಸಿ ನಮ್ಮ ಅಸ್ಮಿತೆಯ ಮೇಲೆ ದಾಳಿಗೆ ಇಳಿದಿದೆ. ಕರ್ನಾಟಕದ ಸ್ತಬ್ಧ ಚಿತ್ರ ಪ್ರದರ್ಶನಕ್ಕೆ ಅವಕಾಶ ನಿರಾಕರಣೆ ಮಾಡುವ ಮೂಲಕ ಕೇಂದ್ರ ಸರ್ಕಾರವು ನಾಡಿನ 7 ಕೋಟಿ ಕನ್ನಡಿಗರಿಗೆ ಅಪಮಾನ ಮಾಡಿದೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Kannada, ಕನ್ನಡಿಗ ಮತ್ತು ಕರ್ನಾಟಕಕ್ಕೆ ನಿರಂತರವಾಗಿ ಕೇಂದ್ರ ಸರ್ಕಾರದಿಂದ ಆಗ್ತಾ ಇರುವ ಅನ್ಯಾಯದಿಂದ ಕನ್ನಡಿಗರು ಈಗಾಗಲೇ ರೋಸಿ ಹೋಗಿದ್ದಾರೆ ಎಂದಿರುವ ಸಿಎಂ ಸಿದ್ದರಾಮಯ್ಯನವರು, ಕನ್ನಡಿಗರ ತಾಳ್ಮೆಯನ್ನ ಪರೀಕ್ಷಿಸಲು ಕೇಂದ್ರ ಸರ್ಕಾರ ಹೋಗಬಾರದು, ಈಗಲೂ ಕಾಲ ಮಿಂಚಿಲ್ಲ, ಕೇಂದ್ರ ಸರ್ಕಾರ ತಕ್ಷಣ ತನ್ನ ತಪ್ಪನ್ನ ತಿದ್ದಿಕೊಂಡು ಕರ್ನಾಟಕಕ್ಕೆ ಆಗಿರುವ ಅನ್ಯಾಯವನ್ನ ಸರಿಪಡಿಸಿಕೊಂಡು ದೇಶದ ಹೆಮ್ಮೆಯ ಗಣರಾಜ್ಯೋತ್ಸವ ಪೆರೇಡ್ನ ಸ್ತಬ್ಧ ಚಿತ್ರ ಪ್ರದರ್ಶನದಲ್ಲಿ ನಮಗೆ ಅವಕಾಶ ನೀಡಬೇಕೆಂದು ಒತ್ತಾಯಿಸಿದ್ದಾರೆ. ಈ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಯುವುದಾಗಿಯೂ ಹೇಳಿದ್ದಾರೆ. ಇನ್ನು Congress ಪಕ್ಷ ಕೂಡ ನಮ್ಮ ಟ್ಯಾಬ್ಲೋವನ್ನ ನಿರಾಕರಿಸುವ ಕೇಂದ್ರದ ವಿರುದ್ಧ ವಾಗ್ದಾಳಿ ನಡೆಸಿದೆ. ಕರ್ನಾಟಕದ ಮೇಲಿನ ಕೇಂದ್ರ BJP ಸರ್ಕಾರದ ದ್ವೇಷ ಮುಂದುವರೆದಿದ್ದು, ಗಣರಾಜ್ಯೋತ್ಸವ ಪೆರೇಡ್ಗೆ ಕರ್ನಾಟಕದ ಟ್ಯಾಬ್ಲೋ ನಿರಾಕರಿಸುವ ಮೂಲಕ ಕೇಂದ್ರ ಸರ್ಕಾರ ಕನ್ನಡಿಗರಿಗೆ ಮಹಾದ್ರೋಹ ಎಸಗಿದೆ ಎಂದು ಟ್ವೀಟ್ ಮೂಲಕ Congress ಆರೋಪಿಸಿದೆ. ಕೇಂದ್ರ ಸರ್ಕಾರದ ಈ ದ್ವೇಷದ ನೀತಿಯು ಒಕ್ಕೂಟ ವ್ಯವಸ್ಥೆಯ ಅಪಮೌಲ್ಯಕ್ಕೆ ಕಾರಣವಾಗಲಿದೆ. ಈ ಅನ್ಯಾಯವನ್ನ ಯಾವೊಬ್ಬ BJP ಗರು ಪ್ರಶ್ನಿಸಿಲ್ಲ. BJP ಯ 25 ಸಂಸದರು ತುಟಿ ಬಿಚ್ಚಿಲ್ಲ. ಕರ್ನಾಟಕದ ಸ್ವಾಭಿಮಾನದ ಪರ ನಿಲ್ಲಲು ಕರ್ನಾಟಕದ BJP ಪಕ್ಷಕ್ಕೆ ಇಷ್ಟವಿಲ್ಲ ಅಂತ ಹೇಳಿದೆ. ಆದರೆ ಕರ್ನಾಟಕದ ಆಕ್ರೋಶಕ್ಕೆ ಈವರೆಗೆ ಕೇಂದ್ರ ಸರ್ಕಾರ ಸೊಪ್ಪು ಹಾಕಿಲ್ಲ. ಹೀಗಾಗಿ ಈ ಬಾರಿ ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ಕರ್ನಾಟಕದ ಟ್ಯಾಬ್ಲೋಗೆ ಅವಕಾಶ ಸಿಗೋದು ಅನುಮಾನ. ಕಳೆದ ಬಾರಿ ಕೂಡ ಮೋದಿ ಸರ್ಕಾರ ಕರ್ನಾಟಕದ ಸ್ತಬ್ಧ ಚಿತ್ರಕ್ಕೆ ಅವಕಾಶ ನಿರಾಕರಿಸಿತ್ತು. ಬಳಿಕ ವಿವಾದ ಆಗಿದ್ದರಿಂದ ಎಚ್ಚೆತ್ತುಕೊಂಡಿದ್ದ ಕೇಂದ್ರ ಸರ್ಕಾರ ಕರ್ನಾಟಕದ ಟ್ಯಾಬ್ಲೋಗೆ ಕೊನೆಗೆ ಅವಕಾಶ ನೀಡಿತ್ತು. ಕಳೆದ ಸಲ ಕೇರಳದ ಟ್ಯಾಬ್ಲೋಗೂ ಅವಕಾಶ ಸಿಕ್ಕಿರಲಿಲ್ಲ. ಕೇರಳದ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರಕ್ಕೆ ಮೋದಿ ಸರ್ಕಾರ ಅವಕಾಶ ನಿರಾಕರಿಸಿದ್ದಕ್ಕೆ ವ್ಯಾಪಕ ವಿರೋಧವೂ ವ್ಯಕ್ತವಾಗಿತ್ತು. ಆದರೆ ವಿರೋಧಕ್ಕೆ ಮಣಿಯದ ಕೇಂದ್ರ ಸರ್ಕಾರ ಕೇರಳದ ಸ್ತಬ್ಧ ಚಿತ್ರಕ್ಕೆ ಪ್ರದರ್ಶನಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ನಾರಾಯಣ ಗುರುಗಳು ಜಾತಿ ಪದ್ಧತಿ, ಅಸ್ಪೃಶ್ಯತೆ, ಅಸಮಾನತೆಯನ್ನ ವಿರೋಧಿಸಿ ಸಮ ಸಮಾಜವನ್ನ ಕಟ್ಟುವ ಕೆಲಸ ಮಾಡಿದ್ದಕ್ಕೆ ಗರ್ಭಗುಡಿ ಸಂಸ್ಕೃತಿಯ BJP ಯ ಕೇಂದ್ರ ಸರ್ಕಾರ ನಾರಾಯಣ ಗುರುಗಳ ಟ್ಯಾಬ್ಲೋಗೆ ಅವಕಾಶ ನೀಡಲಿಲ್ಲ ಎಂಬ ಆರೋಪಗಳು ಕೇಳಿ ಬಂದಿತ್ತು. ಈ ಸಲ ಕೂಡ ಕರ್ನಾಟಕಕ್ಕೆ ಸಂಬಂಧಿಸಿ ಅಂತಹದ್ದೇ ಆರೋಪ ಕೇಳಿ ಬರ್ತಾ ಇದೆ. ಕರ್ನಾಟಕ ಕಳಿಸ್ಕೊಟ್ಟಿರುವ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸಾಮಾಜಿಕ ನ್ಯಾಯದ ಹರಿಕಾರರಾಗಿದ್ದರು. ಅವರು ಮೀಸಲಾತಿಯನ್ನ ಜಾರಿಗೆ ತಂದಿದ್ರು. ಇದು BJP ಯ ಸಿದ್ಧಾಂತಕ್ಕೆ ಒಪ್ಪಿಗೆಯಾಗಲ್ಲ ಎಂಬ ಕಾರಣಕ್ಕೆ ಕೇಂದ್ರ ಸರ್ಕಾರ ನಾಲ್ವಡಿಯವರ ಟ್ಯಾಬ್ಲೋಗೆ ಅವಕಾಶ ನೀಡಿಲ್ಲ ಎಂಬ ಆರೋಪಗಳು ಕೇಳಿ ಬರ್ತಾ ಇದೆ. ಇನ್ನು ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದವರು. ಹೀಗಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದ್ದ ದಿಟ್ಟ ಮಹಿಳೆ ಚೆನ್ನಮ್ಮ ಅವರ ಟ್ಯಾಬ್ಲೋವನ್ನ ಬ್ರಿಟಿಷರ ಏಜೆಂಟ್ ಆಗಿದ್ದ RSSನವರು ಒಪ್ಪುತ್ತಿಲ್ಲ ಎಂಬ ಆರೋಪಗಳು ಕೇಳಿ ಬರ್ತಾ ಇದೆ. ಹಾಗೆ ಬ್ರ್ಯಾಂಡ್ ಬೆಂಗಳೂರಿನ ಟ್ಯಾಬ್ಲೋಗೆ ಅವಕಾಶ ಕೊಟ್ಟರೆ ಬೆಂಗಳೂರಿಗೆ ಹೆಚ್ಚಿನ ಖ್ಯಾತಿ ಸಿಗುತ್ತೆ, ಬೆಂಗಳೂರು ಇನ್ನಷ್ಟು ಪ್ರಮೋಟ್ ಆಗುತ್ತೆ ಎಂಬ ಕಾರಣಕ್ಕೆ ಅದಕ್ಕೂ ಅವಕಾಶ ನೀಡಿಲ್ಲ ಎಂಬ ಆರೋಪಗಳು ಕೇಳಿ ಬರ್ತಾ ಇದೆ. ಬ್ರ್ಯಾಂಡ್ ಬೆಂಗಳೂರನ್ನ ಪರಿಚಯಿಸ್ತಾ ಇರುವ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ತಡೆ ಒಡ್ಡಲು ಕೇಂದ್ರ ಸರ್ಕಾರ ಟ್ಯಾಬ್ಲೋವನ್ನ ನಿರಾಕರಿಸಿರುವ ಮಾತುಗಳು ಕೇಳಿ ಬರ್ತಾ ಇದೆ. ಕರ್ನಾಟಕದ ಜೊತೆ ಪಂಜಾಬ್ ರಾಜ್ಯಕ್ಕೂ ಈ ಬಾರಿ ಅವಕಾಶ ಸಿಕ್ಕಿಲ್ಲ. ಪಂಜಾಬ್ನಲ್ಲೂ BJP ಹೀನಾಯವಾಗಿ ಸೋತಿತ್ತು. ಪಂಜಾಬಿನ ರೈತರು ಮೋದಿ ಸರ್ಕಾರದ ಕೃಷಿ ಕಾಯ್ದೆ ವಿರುದ್ಧ ಹೋರಾಟ ನಡೆಸಿದ್ರು. ಅಲ್ಲದೆ ಮೋದಿಯವರನ್ನ ನಡು ರಸ್ತೆಯಲ್ಲೇ ತಡೆದಿದ್ರು. ಈ ಕಾರಣಕ್ಕೆ ಪಂಜಾಬಿನ ಟ್ಯಾಬ್ಲೋಗೆ ಅವಕಾಶ ನೀಡಿಲ್ಲ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಅದೇನೇ ಇರಲಿ, ಕರ್ನಾಟಕದ ಟ್ಯಾಬ್ಲೋವನ್ನ ಕೇಂದ್ರ ಸರ್ಕಾರ ನಿರಾಕರಿಸಿರುವುದು ಸರಿಯಲ್ಲ. ಇದು ಕರ್ನಾಟಕ ಮತ್ತು ಕನ್ನಡಿಗರಿಗಾದ ಅವಮಾನ ಎಂದೇ ನಾವು ತೆಗೆದುಕೊಳ್ಬೇಕು. ದೇಶದ ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಪ್ರತಿಯೊಂದು ರಾಜ್ಯಕ್ಕೂ ಅವಕಾಶ ಸಿಗಬೇಕು. ಅದನ್ನ ನಿಯಮದ ಹೆಸರಲ್ಲಿ, ದ್ವೇಷದ ಹಿನ್ನೆಲೆಯಲ್ಲಿ ತಡೆಯುವುದು ಸರಿಯಲ್ಲ. ಪ್ರತಿಯೊಂದು ರಾಜ್ಯಕ್ಕೂ ಅವಕಾಶ ಸಿಗ್ಬೇಕಾಗಿರುವುದು ನ್ಯಾಯ. ಯಾಕೆಂದ್ರೆ ನಾವು ಒಕ್ಕೂಟ ವ್ಯವಸ್ಥೆಯಲ್ಲಿದ್ದೇವೆ. ಭಾರತ ಎಂದ್ರೆ ಒಕ್ಕೂಟ ವ್ಯವಸ್ಥೆಯ ಹೊರತು ಭಾರತ ಎಂದ್ರೆ ಕೇಂದ್ರ ಸರ್ಕಾರವಲ್ಲ. ಭಾರತ ಎಂದ್ರೆ ಕೇವಲ ಉತ್ತರ ಭಾರತವಲ್ಲ. ಭಾರತ ಎಂದ್ರೆ ಕೇವಲ BJP ಗೆದ್ದ ರಾಜ್ಯಗಳಲ್ಲ. ಭಾರತ ಎಂದ್ರೆ ಕೇವಲ ಮೋದಿಯಲ್ಲ. ನಾವೆಲ್ಲ ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳು ಸೇರ್ಕೊಂಡು ಒಂದು ಗಣರಾಜ್ಯವಾಗಿದ್ದೇವೆ. ಈ ಗಣತಂತ್ರದ ಸಂಭ್ರಮದಲ್ಲಿ ಪ್ರತಿಯೊಂದು ರಾಜ್ಯಕ್ಕೂ ಅವಕಾಶ ಸಿಗ್ಲೇಬೇಕು. ಆ ಅವಕಾಶವನ್ನ ನಿರಾಕರಿಸಿರೋದು ಒಕ್ಕೂಟ ವ್ಯವಸ್ಥೆಗೆ ಮಾಡುವ ಅವಮಾನವಾಗಿದೆ. ಆ ರಾಜ್ಯದ ಕೋಟಿ ಕೋಟಿ ಜನರಿಗೆ ಮಾಡುವ ಅಪಮಾನ ಆಗಿದೆ. ನಾಲ್ವಡಿ ಒಡೆಯರ್ ಟ್ಯಾಬ್ಲೋ ನಿರಾಕರಿಸಿರೋದು ಆಧುನಿಕತೆಗೆ, ಸಾಮಾಜಿಕ ನ್ಯಾಯಕ್ಕೆ ಮಾಡುವ ಅಪಮಾನವಾಗಿದೆ. ರಾಣಿ ಚೆನ್ನಮ್ಮಳ ಟ್ಯಾಬ್ಲೋಗೆ ಅವಕಾಶ ಕೊಡದೇ ಇರೋದು ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ, ಬ್ರಿಟಿಷರ ವಿರುದ್ಧದ ಹೋರಾಟಕ್ಕೆ ಮಾಡುವ ಅಪಮಾನವಾಗಿದೆ. ಬ್ರ್ಯಾಂಡ್ ಬೆಂಗಳೂರಿನ ಟ್ಯಾಬ್ಲೋ ನಿರಾಕರಣೆ ಮಾಡಿರುವುದು ನಮ್ಮ ಬೆಂಗಳೂರಿಗೆ ಮಾಡಿರುವ ಅಪಮಾನವಾಗಿದೆ. ಈ ತಪ್ಪನ್ನ ಕೇಂದ್ರ ಸರ್ಕಾರ ಸರಿಪಡಿಸಲೇಬೇಕಾಗಿದೆ. ಈ ಬಗ್ಗೆ ನಮ್ಮ ರಾಜ್ಯದಿಂದ ಆಯ್ಕೆಯಾಗಿರುವ 25 BJP ಸಂಸದರು ಬಾಯಿ ಬಿಡಬೇಕಾಗಿತ್ತು. ಆದರೆ ಅವರು ತುಟಿಯೇ ಬಿಚ್ತಾ ಇಲ್ಲ. ಇನ್ನು ಕರ್ನಾಟಕಕ್ಕೆ ಆಗಿರುವ ಅನ್ಯಾಯ, ಅಪಮಾನದ ವಿರುದ್ಧ Kannada ದ ಮಾಧ್ಯಮಗಳು ಧ್ವನಿ ಎತ್ತಬೇಕಾಗಿತ್ತು. ಆದರೆ ಅವರು ರಾಮ ಮಂದಿರದ ಡಿಬೇಟ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಎಲ್ಲ ಕಾರಣಕ್ಕೆ ಮೋದಿ ಸರ್ಕಾರ ಕರ್ನಾಟಕವನ್ನ ಕಾಲಕಸದಂತೆ ಟ್ರೀಟ್ ಮಾಡ್ತಾ ಇದೆ. ಅವರು ಚಕ್ರವರ್ತಿಗಳು, ನಾವು ಸಾಮಂತರ ತರ. ಅನುದಾನ ಕೇಳಿದ್ರೆ ಅನುದಾನ ಕೊಡಲ್ಲ, ಪರಿಹಾರ ಕೇಳಿದ್ರೆ ಪರಿಹಾರ ಕೊಡಲ್ಲ, GST ಪಾಲು ಕೇಳಿದ್ರೆ ಅದನ್ನು ಕೊಡಲ್ಲ, ಯೋಜನೆಗಳನ್ನ ಹೆಚ್ಚಾಗಿ ಕೊಡಲ್ಲ. ಮೋದಿ ಸರ್ಕಾರ ಭಾರತ ಅಂದ್ರೆ ಕೇವಲ ಗುಜರಾತ್ ಅಂತ ಭಾವಿಸಿದಂತಿದೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ಗುಜರಾತ್ ಒಂದೇ ಇರೋದು ಅಂತ ಅವರು ಅಂದುಕೊಂಡಿರಬೇಕು. ಹಾಗಾಗಿ ಎಲ್ಲ ಯೋಜನೆಗಳು ಗುಜರಾತಿಗೆ ಮಾತ್ರ. ಎಕ್ಸ್ಪ್ರೆಸ್ ಹೆದ್ದಾರಿಗಳು, ವಿಮಾನ ನಿಲ್ದಾಣಗಳು, ಬುಲೆಟ್ ಟ್ರೈನ್, ಟೂರಿಸಂ ಪ್ರಾಜೆಕ್ಟ್ಗಳು, ಸ್ಟೇಡಿಯಂಗಳು ಎಲ್ಲ ಗುಜರಾತಿಗೆ.
ಯಾವುದೇ ದೇಶದ ಮುಖ್ಯಸ್ಥರು ಬಂದರೂ ಅವರನ್ನ ಮೋದಿಯವರು ಕರ್ಕೊಂಡೋಗೋದು ಗುಜರಾತಿಗೆ. ಅಮೆರಿಕದ ಅಧ್ಯಕ್ಷರು, ಚೀನಾದ ಅಧ್ಯಕ್ಷರು, UAE ಅಧ್ಯಕ್ಷರು, ಬ್ರಿಟನ್ ಅಧ್ಯಕ್ಷರು, ಜಪಾನ್ ಪ್ರಧಾನಿ, ಕೆನಡಾದ ಪ್ರಧಾನಿ, ಇಸ್ರೇಲ್ ಪ್ರಧಾನಿ, ಹೀಗೆ ಬಲಿಷ್ಠ ದೇಶಗಳ ನಾಯಕರನ್ನ ಮೋದಿಯವರು ಕರೆಸೋದು ಗುಜರಾತಿಗೆ. ಮೋದಿ ಅವಧಿಯಲ್ಲಿ ಒಬ್ಬೇ ಒಬ್ಬ ಜಾಗತಿಕ ನಾಯಕರು ದಕ್ಷಿಣ ಭಾರತಕ್ಕೆ ಬಂದಿಲ್ಲ. ಬೆಂಗಳೂರು, ಚೆನ್ನೈ, ಹೈದರಾಬಾದ್ನಂತಹ ಜಾಗತಿಕ ನಗರಗಳು ದಕ್ಷಿಣ ಭಾರತದಲ್ಲಿದ್ದರೂ ಅಲ್ಲಿಗೆ ಒಬ್ಬರನ್ನು ಕರೆಸಿಲ್ಲ. ಕೇವಲ ಗುಜರಾತ್ ಒಂದೇ ಇವರಿಗೆ ಇರೋದು. ಅವರಿಗೆ ಬ್ರ್ಯಾಂಡ್ ಗುಜರಾತ್ ಬಗ್ಗೆ ಮಾತ್ರ ಗಮನ ಇರೋದು. ಬ್ರ್ಯಾಂಡ್ ಬೆಂಗಳೂರು ಅಂತ ಬಂದ್ರೆ ಅದಕ್ಕೆ ಅಡ್ಡಗಾಲು. ಬೆಂಗಳೂರಿನ ಬಗ್ಗೆ ಒಂದು ಟ್ಯಾಬ್ಲೋ ಕಳಿಸ್ಕೊಟ್ರೆ ಅದನ್ನ ತಡೀತಾರೆ. ಎಲ್ಲವೂ ಅವರ ಸರ್ವಾಧಿಕಾರಿ ನೀತಿಗಳ ಅಡಿಯಲ್ಲೇ ನಡೀಬೇಕು. ಕೊನೆಗೆ ಗಣರಾಜ್ಯೋತ್ಸವ ಆಚರಣೆಯಲ್ಲೂ ಇವರದ್ದು ಅದೇ ಸರ್ವಾಧಿಕಾರ ನೀತಿ. ರಾಜ್ಯಗಳನ್ನ ಒಂದುಗೂಡಿಸಬೇಕಾದ ಕಾರ್ಯಕ್ರಮದಲ್ಲಿ ಇವರು ಕೆಲವು ರಾಜ್ಯಗಳನ್ನ ದೂರ ತಳ್ತಾ ಇದ್ದಾರೆ. ದೇಶದ ವೈವಿಧ್ಯತೆಯನ್ನ ನಿರಾಕರಿಸ್ತಾ ಇದ್ದಾರೆ. ಇದು ನಿಜಕ್ಕೂ ಗಣತಂತ್ರದ ಭಾರತಕ್ಕೆ ಒಳ್ಳೆಯದಲ್ಲ. ಇಂತಹ ನಡೆಗಳೇ ಒಂದು ದೇಶವನ್ನ ದುರ್ಬಲ ಮಾಡುತ್ತೆ. ಹೀಗಾಗಿ ಇದರ ವಿರುದ್ಧ ಧ್ವನಿ ಎತ್ತೋದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.